ಸರ್, ನಾವು ಅಂದ್ರೆ ರಾಜ್ಯ ಸರ್ಕಾರ ಸಹಕರಿಸಿದ್ರೆ ನಾವೆಲ್ಲ ರೀತಿ ಸಹಕಾರ ನೀಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಜೊತೆಗೆ ಮಂಡ್ಯದಲ್ಲಿ ಸರ್ ಜಾಗ ಕೊಡ್ತಿಲ್ಲ ಅನ್ನೋದು ಕೂಡ ಸರ್.
ಏ ಬಿಡಪ್ಪ, ಏ ಎಲ್ಲಿ ಅದು ಯಾವ ಜಾಗ ಬೇಕು ಅಂತ ಕೇಳಪ್ಪ.
ಆದ್ರೆ ಇವತ್ತು
ನಾನು ರಾಮನಗರದಲ್ಲೇ ಹೇಳಿ, ಅವ್ರ ಜಮೀನೇ ಬೇಕಾದ್ರೆ ಅಕ್ವೈರ್ ಮಾಡಿಕೊಡ್ತೀನಿ ನಾನು. ಎಲ್ಲಿ ಬೇಕು ಹೇಳಿ, ರಾಮನಗರ ಬೇಕಾ, ಮಂಡ್ಯಲ್ಲಿ ಬೇಕಾ, ಎಲ್ಲಿ ಅಂತ ಕೇಳಿ, ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿ, ಒಂದು ಅಪ್ಲಿಕೇಶನ್ ಕೂಡ ಕೇಳಿ, ಯಾವ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಹೇಳಿ, ಫ್ಯಾಕ್ಟ್ರಿ ಮಾಡಿ ಆ ಜಮೀನನ್ನ ನಾನು ಅಕ್ವೈರ್ ಮಾಡೋದೋ ಇಲ್ಲಾಂದರೆ ಗೌರ್ಮೆಂಟ್ ಲ್ಯಾಂಡ್ ಇರೋದ್ ಕಡೆನೋ ಕೊಡೋಂಥ ಕೆಲಸ ಮಾಡೋಣ.
ಬಜೆಟ್ ಅಲ್ಲಿ ಯಾವ್ದು ಅದು ಸಿಗ್ಲಿಲ್ಲ ಅನ್ನೋಂಥದ್ದು ಸರ್.
ಏನಿಲ್ಲ, ಅವರೆಲ್ಲ ಯಾಕೆ ವಾಪಸ್ ಬರ್ತೀನಿ, ನಾನು ರಾಜ್ಯ ರಾಜಕಾರಣ ಬರ್ತೀನಿ ಅಂತ ಅಂದ್ರೆ ಅಲ್ಲಿ ಏನೇನೋ ಇದೆ. ನಾನೀಗ ನನ್ನ ಬಾಯಲ್ಲಿ ಅದನ್ನು ಬರೋದು ಬೇಡ, ನಡೀರಿ.
ಕುಮಾರಸ್ವಾಮಿ ಮತ್ತೆ ಮನ್ನಾನೆ ಸಿಗ್ತಾರೋ ಸರ್ ಹಂಗಾರೆ ಕೇಂದ್ರದಲ್ಲಿ ಹಂಗಿದೆ?
ನೋಡಿಯಪ್ಪ, ಈಗ ಫಸ್ಟು ನಮ್ಮ ರಾಜ್ಯಕ್ಕೆ ಈಗ ಸಿಕ್ಕಿತ್ತಲ್ರಿ, 1.5 ವರ್ಷ ಈಗ ಮಂತ್ರಿ ಆಗಿದ್ರಲ್ಲಪ್ಪ, ಅವ್ರ ಕೊಡುಗೆ ಏನು ಅಂತ ಫಸ್ಟ್ ಹೇಳಿರಿ.
ರಾಮನಗರಕ್ಕೆ ಬರ್ತಾರಂತೆ ಸರ್ ಮತ್ತೆ.
ಎಲ್ಲಿಗಾರು ಬರಲಿ, ಎಲ್ಲಿಗೆ ಬರ ಖುಷಿ ಎಲ್ಲಿದೆ ಅಲ್ಲಿಗೆ ಬರಲಿ. ಓಕೆ.
ಸರ್, ನಾವು ಅಂದ್ರೆ ರಾಜ್ಯ ಸರ್ಕಾರ ಸಹಕರಿಸಿದ್ರೆ ನಾವೆಲ್ಲ ರೀತಿ ಸಹಕಾರ ನೀಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಜೊತೆಗೆ ಮಂಡ್ಯದಲ್ಲಿ ಸರ್ ಜಾಗ ಕೊಡ್ತಿಲ್ಲ ಅನ್ನೋದು ಕೂಡ ಸರ್.
ಏ ಬಿಡಪ್ಪ, ಏ ಎಲ್ಲಿ ಅದು ಯಾವ ಜಾಗ ಬೇಕು ಅಂತ ಕೇಳಪ್ಪ.
ಆದ್ರೆ ಇವತ್ತು
ನಾನು ರಾಮನಗರದಲ್ಲೇ ಹೇಳಿ, ಅವ್ರ ಜಮೀನೇ ಬೇಕಾದ್ರೆ ಅಕ್ವೈರ್ ಮಾಡಿಕೊಡ್ತೀನಿ ನಾನು. ಎಲ್ಲಿ ಬೇಕು ಹೇಳಿ, ರಾಮನಗರ ಬೇಕಾ, ಮಂಡ್ಯಲ್ಲಿ ಬೇಕಾ, ಎಲ್ಲಿ ಅಂತ ಕೇಳಿ, ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿ, ಒಂದು ಅಪ್ಲಿಕೇಶನ್ ಕೂಡ ಕೇಳಿ, ಯಾವ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಹೇಳಿ, ಫ್ಯಾಕ್ಟ್ರಿ ಮಾಡಿ ಆ ಜಮೀನನ್ನ ನಾನು ಅಕ್ವೈರ್ ಮಾಡೋದೋ ಇಲ್ಲಾಂದರೆ ಗೌರ್ಮೆಂಟ್ ಲ್ಯಾಂಡ್ ಇರೋದ್ ಕಡೆನೋ ಕೊಡೋಂಥ ಕೆಲಸ ಮಾಡೋಣ.
ಬಜೆಟ್ ಅಲ್ಲಿ ಯಾವ್ದು ಅದು ಸಿಗ್ಲಿಲ್ಲ ಅನ್ನೋಂಥದ್ದು ಸರ್.
ಏನಿಲ್ಲ, ಅವರೆಲ್ಲ ಯಾಕೆ ವಾಪಸ್ ಬರ್ತೀನಿ, ನಾನು ರಾಜ್ಯ ರಾಜಕಾರಣ ಬರ್ತೀನಿ ಅಂತ ಅಂದ್ರೆ ಅಲ್ಲಿ ಏನೇನೋ ಇದೆ. ನಾನೀಗ ನನ್ನ ಬಾಯಲ್ಲಿ ಅದನ್ನು ಬರೋದು ಬೇಡ, ನಡೀರಿ.
ಕುಮಾರಸ್ವಾಮಿ ಮತ್ತೆ ಮನ್ನಾನೆ ಸಿಗ್ತಾರೋ ಸರ್ ಹಂಗಾರೆ ಕೇಂದ್ರದಲ್ಲಿ ಹಂಗಿದೆ?
ನೋಡಿಯಪ್ಪ, ಈಗ ಫಸ್ಟು ನಮ್ಮ ರಾಜ್ಯಕ್ಕೆ ಈಗ ಸಿಕ್ಕಿತ್ತಲ್ರಿ, 1.5 ವರ್ಷ ಈಗ ಮಂತ್ರಿ ಆಗಿದ್ರಲ್ಲಪ್ಪ, ಅವ್ರ ಕೊಡುಗೆ ಏನು ಅಂತ ಫಸ್ಟ್ ಹೇಳಿರಿ.
ರಾಮನಗರಕ್ಕೆ ಬರ್ತಾರಂತೆ ಸರ್ ಮತ್ತೆ.
ಎಲ್ಲಿಗಾರು ಬರಲಿ, ಎಲ್ಲಿಗೆ ಬರ ಖುಷಿ ಎಲ್ಲಿದೆ ಅಲ್ಲಿಗೆ ಬರಲಿ. ಓಕೆ.
ಸರ್, ನಾವು ಅಂದ್ರೆ ರಾಜ್ಯ ಸರ್ಕಾರ ಸಹಕರಿಸಿದ್ರೆ ನಾವೆಲ್ಲ ರೀತಿ ಸಹಕಾರ ನೀಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಜೊತೆಗೆ ಮಂಡ್ಯದಲ್ಲಿ ಸರ್ ಜಾಗ ಕೊಡ್ತಿಲ್ಲ ಅನ್ನೋದು ಕೂಡ ಸರ್.
ಏ ಬಿಡಪ್ಪ, ಏ ಎಲ್ಲಿ ಅದು ಯಾವ ಜಾಗ ಬೇಕು ಅಂತ ಕೇಳಪ್ಪ.
ಆದ್ರೆ ಇವತ್ತು
ನಾನು ರಾಮನಗರದಲ್ಲೇ ಹೇಳಿ, ಅವ್ರ ಜಮೀನೇ ಬೇಕಾದ್ರೆ ಅಕ್ವೈರ್ ಮಾಡಿಕೊಡ್ತೀನಿ ನಾನು. ಎಲ್ಲಿ ಬೇಕು ಹೇಳಿ, ರಾಮನಗರ ಬೇಕಾ, ಮಂಡ್ಯಲ್ಲಿ ಬೇಕಾ, ಎಲ್ಲಿ ಅಂತ ಕೇಳಿ, ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿ, ಒಂದು ಅಪ್ಲಿಕೇಶನ್ ಕೂಡ ಕೇಳಿ, ಯಾವ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಹೇಳಿ, ಫ್ಯಾಕ್ಟ್ರಿ ಮಾಡಿ ಆ ಜಮೀನನ್ನ ನಾನು ಅಕ್ವೈರ್ ಮಾಡೋದೋ ಇಲ್ಲಾಂದರೆ ಗೌರ್ಮೆಂಟ್ ಲ್ಯಾಂಡ್ ಇರೋದ್ ಕಡೆನೋ ಕೊಡೋಂಥ ಕೆಲಸ ಮಾಡೋಣ.
ಬಜೆಟ್ ಅಲ್ಲಿ ಯಾವ್ದು ಅದು ಸಿಗ್ಲಿಲ್ಲ ಅನ್ನೋಂಥದ್ದು ಸರ್.
ಏನಿಲ್ಲ, ಅವರೆಲ್ಲ ಯಾಕೆ ವಾಪಸ್ ಬರ್ತೀನಿ, ನಾನು ರಾಜ್ಯ ರಾಜಕಾರಣ ಬರ್ತೀನಿ ಅಂತ ಅಂದ್ರೆ ಅಲ್ಲಿ ಏನೇನೋ ಇದೆ. ನಾನೀಗ ನನ್ನ ಬಾಯಲ್ಲಿ ಅದನ್ನು ಬರೋದು ಬೇಡ, ನಡೀರಿ.
ಕುಮಾರಸ್ವಾಮಿ ಮತ್ತೆ ಮನ್ನಾನೆ ಸಿಗ್ತಾರೋ ಸರ್ ಹಂಗಾರೆ ಕೇಂದ್ರದಲ್ಲಿ ಹಂಗಿದೆ?
ನೋಡಿಯಪ್ಪ, ಈಗ ಫಸ್ಟು ನಮ್ಮ ರಾಜ್ಯಕ್ಕೆ ಈಗ ಸಿಕ್ಕಿತ್ತಲ್ರಿ, 1.5 ವರ್ಷ ಈಗ ಮಂತ್ರಿ ಆಗಿದ್ರಲ್ಲಪ್ಪ, ಅವ್ರ ಕೊಡುಗೆ ಏನು ಅಂತ ಫಸ್ಟ್ ಹೇಳಿರಿ.
ರಾಮನಗರಕ್ಕೆ ಬರ್ತಾರಂತೆ ಸರ್ ಮತ್ತೆ.
ಎಲ್ಲಿಗಾರು ಬರಲಿ, ಎಲ್ಲಿಗೆ ಬರ ಖುಷಿ ಎಲ್ಲಿದೆ ಅಲ್ಲಿಗೆ ಬರಲಿ. ಓಕೆ.